ನಮಸ್ಕಾರ ಸ್ನೇಹಿತರೆ, ಕಲಾಜ್ಯೋತಿ ಅಕಾಡೆಮಿಗೆ ನಿಮಗೆಲ್ಲರಿಗೂ ಆತ್ಮೀಯವಾದ ಸ್ವಾಗತ. ಇವತ್ತಿನ ತರಗತಿಯಲ್ಲಿ ನಾವು ಟಿ ಇ ಟಿ ಪರೀಕ್ಷೆ ಎರಡು ಸಾವಿರದ ಇಪ್ಪತ್ತ್ನಾಲ್ಕರ paper - 1ರ ಗಣಿತದ ಪ್ರಶ್ನೆಗಳನ್ನು ನೋಡೋಣ. ಮೊದಲೇ ಪ್ರಶ್ನೆ ತೊಂಬತ್ತೊಂದರಿಂದ ಸ್ಟಾರ್ಟ್ ಆಗ್ತೈತೆ ಗಣಿತ. ಅರವತ್ತ್ಮೂರು divided by two raise to four into five raise to ಫೋರರ ಬೆಲೆಯು ಅಂತ ಕೇಳ್ಯಾರ. Option one zero point zero zero three one five, option two zero point zero zero two one five, zero point zero three one five and zero point zero two one five. ಇದನ್ನೆಲ್ಲ ಸಿಂಪ್ಲಿಫಿಕೇಶನ್ ಮಾಡಿಂದ ಬರೋ ಉತ್ತರ ಇದು sixty three divided by two raise to four into five five cube ಅಂದರೆ ಇದರ answer option three is the right answer. Next one, cube root of one twenty five, cube root of zero point zero zero eight and cube root of zero point three four ತ್ರೀರ ಬೆಲೆಯು ಅಂತ ಕೇಳ್ಯಾರ. ಅದನ್ನು ನಾವು ಸಿಂಪ್ಲಿಫಿಕೇಶನ್ ಮಾಡ್ಕೊಂಡಾಗ cube root of one twenty ಫೈವ್ದು five ಆಗುತ್ತಾ, ಮತ್ತು cube root of zero point zero zero ಏಯ್ಟ್ದು zero point two ಆಕೈತಿ, minus of cube root of zero point three four ತ್ರೀದು zero point seven ಆಗ್ತೈತಿ. ಇವು ಆ್ಯಡ್ ಮಾಡಿದಾಗ ಫೈವ್ ಪಾಯಿಂಟ್ ಟೂ ಮತ್ತು ಮೈನಸ್ ಜೀರೋ ಪಾಯಿಂಟ್ ಸೆವೆನ್ ಅಂದರೆ four point five. The therefore ಇದ್ರದ್ದು answer option three is the right answer. Next ಪ್ರಶ್ನೆ, ಒನ್ ಬೈ ತ್ರೀ ಮತ್ತು ಸೆವೆನ್ ಬೈ ಏಟರ ನಡುವಿನ ಭಿನ್ನರಾಶಿಯು ಅಂತ ಕೇಳ್ಯಾರ. ಈ ಕಾಮನ್ ಆಗಿ ಭಿನ್ನರಾಶಿ ನಮಗೆ ಬೇಕಂದ್ರೆ ಯಾವಾಗಲೂ ಏನು ಛೇದಗಳು ಸಮ ಇರಬೇಕು. ಸೊ ಛೇದಗಳನ್ನು ಸಮ ಮಾಡ್ಕೊಂಡ್ವಿ. ಸಮಾನ ಭಿನ್ನರಾಶಿ ಅಂಶ ಮತ್ತು ಛೇದಕ್ಕೂ ಒಂದೇ ಸಂಖ್ಯೆಯಿಂದ ಗುಣಿಸೋ ಗುಣಿಸಿದ್ರೆ ನಮ್ಗೆ ಛೇದ ಸಮ ಆಗ್ತವೆ. ಈಗ ಇದನ್ನು ಒಂದನೇ ಆಪ್ಷನ್ ಒನ್ ಬೈ ತ್ರೀಗೆ ಮೇಲೆ ಅಂಶಕ್ಕೂ ಎಂಟು, ಕ್ಯಾ ಛೇದಕ್ಕೂ ಎಂಟು, ಇದಕ್ಕೆ ಅಂಶಕ್ಕೂ ಮೂರು ಛೇದಕ್ಕೂ ಮೂರು ಗುಣ ಗುಣಿಸೋದ್ರಿಂದ ನಮಗೇನಾಗ್ತೈತಿ, ಛೇದ ಸಿ ಎಂಟ ಒಂದಲೇ ಎಂಟು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು, ಏಳು ಮೂರಲೆ ಇಪ್ಪತ್ತೊಂದು, ಎಂಟು ಮೂರ್ಲೆ ಇಪ್ಪತ್ನಾಲ್ಕು. ಸೊ ಛೇದಗಳು ಸಮ ಅದು. ಛೇದ ಸಮ ಆದಾಗ ನಾವು ಅದ್ರ ನಡುವಿನ ಭಿನ್ನರಾಶಿಯನ್ನು ಬರೀಬೋದು. ಈಗ ನಮ್ಗೆ option one by four, seventeen by twenty four, eleven by twelve, twenty three by twenty four ಅಂತ ಕೊಟ್ಟಾರೆ. ಈಗ ನಮ್ಮದು ಛೇದ ಟ್ವೆಂಟಿ ಫೋರು, ಸೊ ಇವೆರಡು ಆಪ್ಷನ್ ಅಲ್ಲ. ಈಗ ಟ್ವೆಂಟಿ ಫೋರ್ ಕನ್ಫ್ಯೂಸ್ ಆಗ್ತೈತೆ. ಅವರು ಇವೆರಡರ ನಡುವಿನ ಅಂತ ಕೇಳ್ಯಾರ, ಇವೆರಡರ ನಂತರದ ಅಂದಿದ್ರೆ ಇದು ಬರ್ತಿತ್ತು. ಇವೆರಡರ ನಡುವಿನ ಹಂಗಂದ್ರೆ ಎಂಟು ಬೈ ಇಪ್ಪತ್ನಾಲ್ಕು, ಇಪ್ಪತ್ತೊಂದು ಬೈ ಇಪ್ಪತ್ನಾಲ್ಕರ ನಡುವಿನ ಭಿನ್ನರಾಶಿ ಹದಿನೇಳು ಬೈ ಇಪ್ಪತ್ನಾಲ್ಕು. ಆಪ್ಷನ್ ಎರಡು is the right answer. Next ಪ್ರಶ್ನೆ, ಮೊದಲ ಹತ್ತು ಅವಿಭಾಜ್ಯ ಸಂಖ್ಯೆಗಳ ಮಧ್ಯಾಂಕವು ಅಂತ ಕೇಳ್ಯಾರ. ಮೀಡಿಯನ್ ಆಪ್ಷನ್ ಎ ಹತ್ತು, ಆಪ್ಷನ್ ಬಿ ಹನ್ನೊ ಹನ್ನೊಂದು, ಆಪ್ಷನ್ ಸಿ ಹನ್ನೆರಡು, ಆಪ್ಷನ್ ಬಿ ಹದಿನೇಳು. ಹಾಂ, ಈಗ ನಮಗೆ ಮೊದಲ ಹತ್ತು ಅವಿಭಾಜ್ಯ ಸಂಖ್ಯೆಗಳು ಗೊತ್ತಾಗ್ತಿ ಗೊತ್ತಿರ್ತಾವೆ. ಅವಿಭಾಜ್ಯ ಸಂಖ್ಯೆಗಳು ಅಂದರೆ ಎರಡು, ಮೂರು, ಐದು, ಏಳು, ಹನ್ನೊಂದು, ಹದಿಮೂರು, ಹದಿನೇಳು, ಹತ್ತೊಂಬತ್ತು, ಇಪ್ಪತ್ತ್ಮೂರು, ಇಪ್ಪತ್ತೊಂಬತ್ತು ಮೊದಲ ಹತ್ತು ಅವಿಭಾಜ್ಯ ಸಂಖ್ಯೆಗಳು. ಇದ್ರ ಮೀಡಿಯನ್ ಅಂದ್ರೆ ಈಗ ಇವು ಇವನ್ ನಂಬರ್ ಐತಿ. ಒಂದು ನಾವು ಅರ್ಧ ಅರ್ಧ ಮಾಡ್ಕೊಂಡು ಮಿಡಲ್ ಯಾವ್ದು ಬರುತ್ತೆ ಅದ ಮೀಡಿಯನ್ ಅಂದ್ಕೊಂಡಿರ್ತೀವಿ. ಆದರೆ ಇದ್ರೊಳಗೆ ಹತ್ತು ಇವನ್ ನಂಬರ್ ಇರೋ ಇರೋ ಕಾರಣಕ್ಕೆ ಎರಡು ಉಳಿತಾವೆ. ಆ ಕಡೆ ಐದು, ನಾಲ್ಕು, ನಾಲ್ಕು ಮೇ ಮಧ್ಯೆ ಎರಡು ಉಳಿತಾವೆ. ಒಂದೇ ಸಂಖ್ಯೆ ಇದ್ರೆ ಏನು ಉಳಿತೈತೆ ಅದೇ ಆಗ್ತಿತ್ತು. ಬಟ್ ಎರಡು ಇರೋದ್ರಿಂದ ಅವೆರಡನ್ನು ಕೂಡಿಸಿ ಆ್ಯಡ್ ಮಾಡಿ ಎರಡರಲ್ಲೇ ಡಿವೈಡ್ ಮಾಡಿದ್ರೆ ಹನ್ನೆರಡು ಬರುತ್ತಾ. ಅದೇ ಥರ ಇನ್ನೊಂದು ಆಡ್ ನಂಬರ್, ಇದು ಒಂದು ವೇಳೆ ನಮಗೆ ಬಂದು ಇನ್ನೊಂದು ಟರ್ಮ್ ಏನಂದರೆ ಎನ್ ಪ್ಲಸ್ ಒನ್, ಇವು ಕೊಟ್ಟಿರುವಂಥ ಸಂಖ್ಯೆಗಳು ಇವನ್ ನಂಬರ್ ಇದ್ದಾಗ ನಂಬರ್ ಆಫ್ ಅಷ್ಟು ನಂಬರ್ ಅಂದರೆ ten plus one by two ಮಾಡಿದ್ರೆ ಈಗ ಏನು ಬರುತ್ತಲ್ಲ, ಇದು ಫೈವ್ ಪಾಯಿಂಟ್ ಫೈವ್ ಉತ್ತರಲ್ಲ, ಐದು ಪಾಯಿಂಟ್ ಐದನೇ ಟರ್ಮ್ ಅದು. ಐದು ಪಾಯಿಂಟ್ ಐದನೇ ಟರ್ಮ್ ಅಂದರೆ ಇದು ಐದು ಪಾಯಿಂಟ್ ಐದನೇ ಅಂದ್ರೆ ಐದನೇದಂದ್ರೆ ಹನ್ನೊಂದನೇ ಟರ್ಮು, ಅದ್ರ ಮಧ್ಯದ ಟರ್ಮು ಹನ್ನೆರಡು ಆಗಿರುತ್ತೆ. ಸೊ ಮಧ್ಯಾಂಕ ಏನಾಗುತ್ತಾ ಹನ್ನೆರಡು ಆಗುತ್ತೆ. Option three is the right answer. Next ಪ್ರಶ್ನೆ, ತೊಂಬತ್ತೊಂಬತ್ತು ಪೂರ್ಣಾಂಕ ಒನ್ ಬೈ ಏಳು ತೊ ಪ್ಲಸ್ ತೊಂಬತ್ತೊಂಬತ್ತು ಪೂರ್ಣಾಂಕ ಟೂ ಬೈ ಸೆವೆನ್ ಈ ಥರ three by seven six by seven ಗಟ ಐತೆ. ಅದ್ರ ಇದರ ಬೆಲೆ ಅಂತ ಕೇಳ್ಯಾರ. Option five ninety five, five ninety six, five ninety seven, five ninety nine ಅಂತ ಆಗೈತಿ. ಬಟ್ ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಟೂ ನೈಂಟಿ ಸೆವೆನ್ ಬಂದೈತಿ. ಇದು ಏನಂತ ಮಿಸ್ ಗೊತ್ತಾಗೋದು, ಮೇ ಬಿ ಆಪ್ಷನ್ ಒಳಗೆ ಏನರ ಪ್ರಿಂಟ್ ಇದಾಗೈತೋ ಅಥವಾ ನಾನು ಬಿಡಿಸೋದು ಗೊತ್ತಿಲ್ಲ, ಬಟ್ ನನಗೆ ತಿಳಿದ ಪ್ರಕಾರ ಟೂ ನೈಂಟಿ ಸೆವೆನ್ ಆಗಬೇಕಿತ್ತು ಆನ್ಸರು. ಇದನ್ನೊಂದು ನೋಡೋಣ. ನೆಕ್ಸ್ಟ್ ಪ್ರಶ್ನೆ ತೊಂಬತ್ತಾರನೇದು, ಹನ್ನೆರಡು ಗಂಟೆಗಳು ಅನುಪಾತ ಎಂಟು ದಿನಗಳ ಎರಡರ ಅನುಪಾತದ ಸಂಕ್ಷಿಪ್ತ ರೂಪ ಏನಂತ ಕೇಳ್ಯಾರ. ಈಗ ಇದು ಗಂಟೆ ಒಳಗೈತಿ, ಇದನ್ನ ದಿನದೊಳಗೈತಿ. ಆದರೆ twelve by eighteen, twelve is to eight days ಅಂತ ಐತಲ್ಲ, ಅದನ್ನು ದಿನಾನ ನಾವು ಏನು ಮಾಡಬೇಕು, ಗಂಟೆ ಒಳಗೆ ಕನ್ವರ್ಟ್ ಮಾಡ್ಕೋಬೇಕು. ಒಂದು ದಿನಕ್ಕೆ ಟ್ವೆಂಟಿ ಫೋರ್ ಅವರ್ ಅಲ್ಲ, ಅದಕ್ಕೆ ಎಂಟು ದಿನಕ್ಕೆ ಒನ್ ನೈಂಟಿ ಟು ಅವರ್ ಆಗ್ತೈತಿ. Twelve by one ninety two ಅದನ್ನು ನಾವು ಭಾಗಾಕಾರ ಮಾಡಿದಾಗ ಏನಾಗ್ತದೆ, ಒನ್ ಬೈ ಸಿಕ್ಸ್ಟೀನ್. ಆದ್ದರಿಂದ ಹನ್ನೆರಡು ಗಂಟೆಗಳು ಮತ್ತು ಎಂಟು ದಿನಗಳ ಅನುಪಾತ ಏನಾಗಿರುತ್ತಂದ್ರೆ ಒಂದು ಅನುಪಾತ ಹದಿನಾರು. Option three is the right answer. ತೊಂಬತ್ತೊಂಬತ್ತನೇ ಪ್ರಶ್ನೆ, A plus B equal to ಹದಿಮೂರು, ಎ ಬಿ ಈಕ್ವಲ್ ಟು ಹನ್ನೆರಡು ಆದರೆ ಎ ಮೈನಸ್ ಬಿನ ಬೆಲೆಯು ಅಂತ ಕೇಳ್ಯಾರ. ಇದು ಫಾರ್ಮುಲಾ ಫಾರ್ಮುಲಾ ಬಂದರೆ ಆನ್ಸರ್ ಟಕ್ ಅಂತ ಹೇಳ್ಬೋದು. A plus B whole square minus A minus B whole square equal to four A B ಅನ್ನೋದು ಫಾರ್ಮುಲಾ. ಅದರೊಳಗೆ ನಮ್ಗೆ ಎ ಪ್ಲಸ್ ಬಿ ವ್ಯಾಲ್ಯೂ ಕೊಟ್ಟಾರ, ಎ ಮೈನಸ್ ಬಿದು ಕೊಟ್ಟಿಲ್ಲ, ಅದನ್ನು ಕೇಳ್ಯಾರ. ಸೊ ಎ ಬಿದು ವ್ಯಾಲ್ಯೂ ಕೊಟ್ಟಾರ. ನಮಗೆ ಕೊಟ್ಟಂಥ ವ್ಯಾಲ್ಯೂನ ಇದ್ರೊಳಗೆ ಹಾಕ್ಕೊಂಡ್ರೆ ನಮ್ಗೆ ಏನಾಗ್ತೈತಿ, ಸಿಂಪ್ಲಿಫಿಕೇಷನ್ ಮಾಡ್ಕೋತಾ ಹೋದ್ರೆ ನಮ್ಗೆ ಆನ್ಸರ್ ಸಿಗ್ತೈತಿ. So A minus B whole square, ಈಗ ಎ ಪ್ಲಸ್ ಬಿ ಅಂದ್ರೆ thirteen, thirteen square one sixty nine, A minus B whole ಗೊತ್ತಿಲ್ಲ ನಮಗೆ. ಎ ಬಿ ಅಂದರೆ ಟ್ವೆಲ್ ಕೊಟ್ಟಾರ, twelve twelve fours forty eight, one sixty nine ಇದು ಈ ಕಡೆ ತೊಗೊಂಡು ಬಂದ್ವಿ, ಪ್ಲಸ್ ಇದ್ದಿದ್ದು ಮೈನಸ್ ಆಗುತ್ತೆ. ಒನ್ ಸಿಕ್ಸ್ಟಿ ನೈನ್ ಒಳಗೆ ಫಾರ್ಟಿ ಏಯ್ಟ್ ಕಳೆದ್ರೆ ಒನ್ ಟ್ವೆಂಟಿ ಒನ್ ಉಳಿತು. ಈ ಕಡೆ ಏನು ಉಳಿತು, A minus B whole square ಉಳಿತು. ಈಗ ಎರಡು ಒನ್ ಟ್ವೆಂಟಿ ಒನ್ನು ಲೆವೆನ್ ಹನ್ನೊಂದರ ವರ್ಗ ಇದು ಒಂದುನೂರ ಇಪ್ಪತ್ತೊಂದು ಅಂದ್ರೆ, ಸೊ ಒಂದೂರ ಇಪ್ಪತ್ತೊಂದನ ಹನ್ನೊಂದು ಸ್ಕ್ವೇರ್ ಅಂತ ಬರಿಬೋದು. ಈ ಕಡೆ ಏನು ಉಳಿದೈತಿ, A minus B whole square ಉಳಿತು. ನಾವೆರಡು ಕಡೆ ಸ್ಕ್ವೇರ್ ರೂಟನ್ನು ಅಪ್ಲೈ ಮಾಡಿದಾಗ ಈ ಸ್ಕ್ವೇರು ಈ root square root square root cancel ಆಯಿತು. ಏನು ಉಳಿತು, ಈ ಕಡೆ ಹನ್ನೊಂದು ಉಳಿತು, ಎ ಮೈನಸ್ ಬಿ ಉಳಿತು. So therefore A minus B equal to ಹನ್ನೊಂದು. ನಮಗೆ ಕೇಳಿದ್ದು ಅದೇ ಎ ಮೈನಸ್ ಬಿನ ಬೆಲೆ ಅಂತ ಕೇಳ್ಯಾರ. ಆಪ್ಷನ್ ಒಳಗೆ ಹನ್ನೊಂದು, option four is the right answer. ಮುಂದಿನದು ನೂರನೇ ಪ್ರಶ್ನೆ, seven A by five plus two by three is equal to two ಆದಾಗ ಎನ ಬೆಲೆಯು ಅಂತ ಕೇಳ್ಯಾರ. ಆಪ್ಷನ್ ಒಂದು ಹದಿನೈದು ಬೈ ಏಳು, ಆಪ್ಷನ್ ಎರಡು ನಲವತ್ತು ಬೈ ಇಪ್ಪತ್ತೊಂದು, ಆಪ್ಷನ್ ಮೂರು ಇಪ್ಪತ್ತೊಂದು ಬೈ ಮೂವತ್ತು, ಆಪ್ಷನ್ ನಾಲ್ಕು ಇಪ್ಪತ್ತು ಬೈ ಇಪ್ಪತ್ತೊಂದು. ಇದನ್ನು ಕೊಟ್ಟಂಥದ್ದು ತೊಗೊಂಡ್ರೆ seven A by five plus two by three equal to two ಅಂತ ತೊಗೊಂಡ್ರೆ, ಆಮೇಲೆ ಏನು ನಾವು ಲಸ ತಗೊಂಡಿವಿ, ಲಸ ಏನಾಗುತ್ತೆ ಹದಿನೈದು ಆಗ್ತೈತಿ. ಲಸ ತೊಗೊಂಡು ಸಿಂಪ್ಲಿಫಿಕೇಷನ್ ಮಾಡಿದಾಗ ಏನು ಉಳಿತೈತಿ, Twenty one a plus two ಆಗ್ತೈತಿ. ಈಗ ಲಸ ಇದನ್ನ ಲಸ ಹದಿನೈದು ಆದ್ರೆ ಇದು ಇಂಟು ತ್ರೀ, ಇದು ಇಂಟು ಫೈವ್ ಆಗ್ತೈತಿ. ಸೊ ಏಳು ಮೂರು ಇಪ್ಪತ್ತೊಂದು ಎ, ಐದು ಏಳೇ ಹತ್ತು, twenty one a plus ten divided by fifteen equal to two ಆಗ್ತೈತಿ. ಇದು ಫರ್ದರ್ ಸಿಂಪ್ಲಿಫಿಕೇಷನ್ ಮಾಡಿದ್ರೆ twenty one a plus ten equal to fifteen ಈ ಕಡೆ ಹೋಗ್ತೈತಿ, ಹೋದರೆ ಎಂಟು ಆಗ್ತೈತಿ. ಹದಿನೈದು ಏಳೆ ಮೂವತ್ತು, ಆಮೇಲೆ ಇಪ್ಪತ್ತೊಂದು ಎ ಪ್ಲಸ್ ಟೆನ್ ಇರೋದು ಈ ಕಡೆ ಬಂದರೆ ಮೈನಸ್ ಟೆನ್ ಆಗ್ತೈತಿ. Is equal to that ಬಂದಾಗ so twenty one a equal to ಮೂವತ್ತರೊಳಗೆ ಹತ್ತು ಕಳೆದ್ರೆ ಟ್ವೆಂಟಿ ಉಳೀತು. ನಮಗೆ ಎ ವ್ಯಾಲ್ಯೂ ಎ ಅಷ್ಟೇ ಕೇಳ್ಯಾರ, ಇಪ್ಪತ್ತೊಂದು ಎ ಸಿಕ್ಕೈತೆ ನಮ್ಗೆ. ಎ ವ್ಯಾಲ್ಯೂ ಬೇಕಂದ್ರೆ ಇಪ್ಪತ್ತು, ಇದು ಇಪ್ಪತ್ತೊಂದು ಇಂಟು ಎ ಇಂಟುದಾಗ ಐತಿ, is equal to ಅಂದ್ರೆ ಇದು ಡಿವೈಡೆಡ್ ಬೈಗೆ ಬರುತ್ತೆ. ಸೊ ಇಪ್ಪತ್ತು ಬೈ ಇಪ್ಪತ್ತೊಂದು ಈಕ್ವಲ್ ಟು ಎ ವ್ಯಾಲ್ಯೂ. ಇದು ಎಷ್ಟನೇ ಆಪ್ಷನ್ನಾಗ ಐತಂದ್ರೆ ನಾಲ್ಕನೇ ಆಪ್ಷನ್ನಾಗ ಐತಿ. Option four is the right answer. ಮುಂದಿನ ಪ್ರಶ್ನೆ ನೂರ ಒಂದನೇದು, b equal to square root of four a ಮತ್ತು a raise minus one c raise to five b raise to minus two is equal to one twenty eight ಆದಾಗ ಸಿನ ಬೆಲೆಯು ಅಂತ ಕೇಳ್ಯಾರ. ಆಪ್ಷನ್ ಎ ಎರಡು, ಆಪ್ಷನ್ ಬಿ ಐದು, option C zero, option four one ಆಗುತ್ತೆ. ನಾವು ಇದನ್ನು ಸಿಂಪ್ಲಿಫಿಕೇಷನ್ ಮಾಡ್ಕೋತಾ ಹೋಗಬೇಕು. ಇದನ್ನು ತೊಗೊಂಡು ಮ a raise to minus one into c raise to five divided by b raise to minus two. ಈಗ ಎ ರೇಸ್ ಟು ಮೈನಸ್ ಒನ್ನನ್ನು ನಾವು ಒನ್ ಬೈ ಎ ಅಂತ ಬರಿಬೋದು, into c raise to five divided by b raise to minus ಟೂನ ನಾವು ಒನ್ ಬೈ ಬಿ ಸ್ಕ್ವೇರ್ ಅಂತ ಬರಿಬೋದು. ಈಗ ಇದನ್ನು ಫರ್ದರ್ ಸಿಂಪ್ಲಿಫಿಕೇಷನ್ ಮಾಡಿಕೊಂಡಾಗ ಬಿ ಸ್ಕ್ವೇರ್ ಮೇಲೆ ಹೋಗಿ ಎ ಕೆಳಗಡೆ ಬರುತ್ತಾ, ಹಿಂಗೆ ಮಾಡಿ into c raise to five. ಆ ನಮ್ಗೆ ಬಿ ಈಗ ಬಿ ವ್ಯಾಲ್ಯೂ ಗೊತ್ತೈತಿ, ಇಲ್ಲಿ ಮೇಲೆ ಕೊಟ್ಟಿದ್ದಾರೆ ಬಿ ವ್ಯಾಲ್ಯೂ. ಬಿ ಅಂದರೆ square root of four a ಅಂತ. ಸೊ ಬಿ ಜಾಗದಾಗ square root of four a ಹಚ್ ಬಿ ವ್ಯಾಲ್ಯೂನಾಗ square root of four a ಹಚ್ಕೊಂಡ್ವಿ ಅಂದ್ರೆ ಈ ಸ್ಕ್ವೇರ್ ರೂಟು ಕ್ಯಾನ್ಸಲ್ ಆಗಿ ಏನು ಉಳಿತೈತಿ ನಮ್ಗೆ? ಫೋರ್ ಎ ಉಳಿತೈತಿ into c raise to five divided by a, ಮತ್ತು ಎ ಎ ಕ್ಯಾನ್ಸಲ್ ಆಗ್ತೈತಿ. So four four into c raise to five ಉಳಿತೈತಿ. ಸೊ ಈ four into c raise to five into one twenty eight ಉಳಿತೈತಿ. ನಮಗೆ ಸಿ ರೇಸ್ ಟು ಫೈವ್ ಅಷ್ಟೇ ಬೇಕಲ್ಲ, ಸಿ ಬೆ ವ್ಯಾಲ್ಯೂ ಕಂಡುಹಿಡಿಯಕತ್ತೀವಿ. ಸೊ ಫೋರ್ನ ಈ ಕಡೆ ನಾವು ಕಳಿಸಿದಾಗ ಅದು ಡಿವೈಡೆಡ್ ಬೈ ಬರುತ್ತಾ. C raise to five four one za four thirty two za ನಾಲ್ಕು ಮೂವತ್ತೆರಡಲೆ ನೂರ ಇಪ್ಪತ್ತೆಂಟು ಆಗುತ್ತಾ. ಹಾಗಾಗಿ ಏನು ಉಳಿತು? ಮೂವತ್ತೆರಡು ಉಳಿತು. C raise to five equal to ಮೂವತ್ತೆರಡು. ಮೂವತ್ತೆರಡನ್ನು ನಾವು ಎರಡರ ಘಾತಾಂಕದೊಳಗೆ ಬರಿಬೋದು, ಟೂ ರೇಸ್ ಟು ಫೈವ್ ಅಂತ. ಸೊ ಘಾತ ಸೂಚಿಗಳು ಸೇಮ್ ಇದ್ದಾಗ ಘಾತಾಂಕ ಏನಾಗುತ್ತೆ, ವ್ಯಾಲ್ಯೂ ಸೇಮ್ ಆಗ್ತೈತಿ. Therefore c equal to two. ನಮಗಿದು ಎಷ್ಟನೇ ಆಪ್ಷನ್ನಾಗ ಐತೆ ಅಂದ್ರೆ ಒಂದನೇ ಆಪ್ಷನ್ನಾಗ ಐತಿ. So option one is the right answer. ನೂರ ಮೂರು x raise to four minus eighty one y raise to ಫೋರ್ನ ಎರಡು ಅಪವರ್ತನಗಳು ಎಕ್ಸ್ ಮೈನಸ್ ತ್ರೀ ವೈ ಮತ್ತು ಎಕ್ಸ್ ಪ್ಲಸ್ ತ್ರೀ ವೈ ಆದಾಗ ಇನ್ನೊಂದು ಅಪವರ್ತನ ಅಂತ ಕೇಳ್ಯಾರ. ಆಪ್ಷನ್ ಒಂದು x square minus y square, x square plus nine y square, option ಮೂರು x plus three y, option ನಾಲ್ಕು ಎಕ್ಸ್ ಮೈನಸ್ ತ್ರೀ ವೈ.
ಈಗ ನೋಡ್ರಿ, ಕನ್ಫ್ಯೂಸ್ ಮಾಡಕ್ಕೆ ಕೊಟ್ಟಾರ option x plus three y, x minus three y ಇದ್ರೊಳಗೆ ಅದಾವು. ಇದನ್ನು ಬಿಟ್ಟು ಉಳಿದಿರೋ ಅಪವರ್ತನ ಅಂತ ಕೇಳ್ಯಾರ. ಇವೆರಡು ಹೌದು. ಸೊ ನಮ್ಮನ್ನು ಕನ್ಫ್ಯೂಸ್ ಮಾಡಕ್ಕೆ ಕೇಳ್ಯಾರ. ಸೊ ಇವೆರಡರಾಗ ಈಗ ಉತ್ತರ ಇರುತ್ತೆ ಒಂದು ಮತ್ತು ಟೂನ್ಯಾಗ. ಇದು ಯಾವ ಯಾವ ಸೂತ್ರದ ಪ್ರಕಾರ ಐತಂದ್ರೆ a raise to four minus b raise to four. A raise to four minus b raise to ಸೂತ್ರ ಏನು ಹೇಳ್ತಂದ್ರೆ a square plus b square into a plus b into a minus b. A ಅದನ್ನು ನಾವು ಈ ಕೊಟ್ಟಂಥ ಫಾರ್ಮುಲಾ ಈ ಕೊಟ್ಟಂಥ ವ್ಯಾಲ್ಯೂಗಳಿಗೆ ಈ ಸೂತ್ರ ಅನ್ವಯ ಮಾಡಿಕೊಂಡಾಗ, ಈಗ ಫಾರ್ಮುಲಾ ಹಾಕೊಂಡಾಗ ಇದು three y whole raise to four ಆಗುತ್ತೆ. X raise to four, three y whole raise to four ಆಗುತ್ತೆ. ಹಂಗಾಗಿ ನಮಗೆ ಇಲ್ಲೇ ಎಕ್ಸ್ ಬೆಲೆ ಗೊತ್ತಾಗುತ್ತೋ, ವೈ ಬೆಲೆ ಗೊತ್ತಾಯಿತು. ಸೊ ಇದು ಏನಾಗ್ತೈತಿ ಫಾರ್ಮುಲಾದಾಗ x square plus three y whole square plus x plus three y x minus three y. ಈ ಫಾರ್ಮುಲಾಗೆ ನಾವು ಅಪ್ಲೈ ಮಾಡ್ಕೊಂಡಾಗ ಇದು ಬರುತ್ತೆ ನಮ್ಗೆ. ಈಗ x plus three y x minus three y ಇಲ್ಲಿ ಬಂದೈತಿ, ಇಲ್ಲಿ ಆಲ್ರೆಡಿ ಕೊಟ್ಟಾರ. ಇದನ್ನು ಬಿಟ್ಟು ಉಳಿದಿದ್ದ ಅಪವರ್ತನ ಯಾವುದು? X square plus three y whole square ಅಲ್ಲ. ಸೊ ಎಕ್ಸ್ ಸ್ಕ್ವೇರ್ಗೆ ಎಕ್ಸ್ ಸ್ಕ್ವೇರು, ತ್ರೀ ಸ್ಕ್ವೇರ್ ಅಂದರೆ ನೈನು, ವೈ ಸ್ಕ್ವೇರ್. ನಮಗೊಂದು ವೇಳೆ ಆಪ್ಷನ್ ಒಳಗೆ x square plus three y whole square ಅಂತ ಕೊಟ್ಟಿದ್ರೆ ಅದನ್ನೇ ಆನ್ಸರ್ ಹಾಕಬೇಕಿತ್ತು. ಅವ್ರು ಇನ್ನೂ ಫರ್ದರ್ ಸಿಂಪ್ಲಿಫಿಕೇಷನ್ ಮಾಡಿ ತ್ರೀ ಸ್ಕ್ವೇರ್ ಮೂರೆಳ್ಳೆ ಆರು ಆಗಿ, ಸಾರಿ ಮೂರು ಮೂರಲೆ ಒಂಬತ್ತು, x square plus nine y square ಆಪ್ಷನ್ನಾಗ ಐತಿ. So option two is the right answer. ಕೋನಗಳ ಮೇಲೆ ಕೊಟ್ಟಾರ. ಕೋನಗಳ ಇದ್ರೊಳಗೆ ಎಕ್ಸ್ ವೈ ಜೆಡ್ನ ಅಳತೆಗಳಂತ ಕೊಟ್ಟಾರ. ಇದನ್ನು ನಾನು ಆಪ್ಷನ್ ಥ್ರೂನೇ ಹೋಗಿದ್ದು. ಆಪ್ಷನ್ ಎರಡು ಎಕ್ಸ್ ಬೆಲೆ twenty, y seventy, z equal to four ಆಗ್ತೈತಿ. ಈಗ ಎಕ್ಸನ್ನು ನಾವು ಟ್ವೆಂಟಿ ಅಂತ ತೊಗೊಂಡ್ವಿ ಅಂದ್ರೆ ಏನಾಯಿತು? ಈಗ ninety plus x plus y ಸೇರಿದ್ರೆ ಏನಾಗುತ್ತೆ? ಒಂದು ಸರಳ ಕೋನ ಆಗ್ತೈತಿ, ಒನ್ ಏಯ್ಟಿ ಡಿಗ್ರಿಗೆ ಸಮ ಇರಬೇಕು. ಈಗ ನೈಂಟಿ ಪ್ಲಸ್ ಟ್ವೆಂಟಿ ಏನಾಯಿತು? ಒನ್ ಟೆನ್ ಆಯಿತು. ಒನ್ ಟೆನ್ಗೆ ಒನ್ ಏಯ್ಟಿಗೆ ಇನ್ನೂ ಎಷ್ಟು ಕಮ್ಮಿ ಆಯ್ತು ಅಂದ್ರೆ seventy degree. So y equal to seventy ಆಗಬೇಕು. ಸೊ ನಮಗೆ ವೈ ಈಕ್ವಲ್ ಟು ಸೆವೆಂಟಿ ಐತಿ ಈ ಆಪ್ಷನ್ ಒಳಗೆ. Next z, z equal to ಯಾವಾಗಲೂ ಇದು ಶೃಂಗಾಭಿಮುಖ ಕೋನ ತ್ರೀ ಝೆಡ್ ಮೈನಸ್ ಟೆನ್ನು ಮತ್ತು ಏನು ನೈಂಟಿ ಪ್ಲಸ್ ಎಕ್ಸು ಇವೆರಡು ಶೃಂಗಾಭಿಮುಖ ಕೋನಗಳ ಇವೆರಡು ಸಮ ಇರುತ್ತೆ. ಇದನ್ನು ಸಿಂಪ್ಲಿಫಿಕೇಷನ್ ಮಾಡಿದಾಗ ಝೆಡ್ ಈಕ್ವಲ್ ಟು ಫೋರ್ಟಿ ಬರುತ್ತೆ. So x equal to twenty, y equal to seventy, z equal to forty ಈ ಆಪ್ಷನ್ ಆಗೈತಿ. So option two is the right answer. ಇವುಗಳಲ್ಲಿ ತಪ್ಪಾದ ಹೇಳಿಕೆ: ಎರಡು ವಿಭಿನ್ನ ರೇಖೆಗಳು ಒಂದಕ್ಕಿಂತ ಹೆಚ್ಚು ಸಾಮಾನ್ಯ ಬಿಂದುಗಳನ್ನು ಹೊಂದಿರುವುದಿಲ್ಲ. ಒಂದು ರೇಖೆಯು ಅಪರಿಮಿತ ಸಂಖ್ಯೆಯ ಬಿಂದುಗಳನ್ನು ತನ್ನ ಮೇಲೆ ಒಳಗೊಂಡಿರುತ್ತದೆ. ಆಪ್ಷನ್ ಮೂರು, ಒಂದು ರೇಖಾಖಂಡವು ಪರಿಮಾಣವನ್ನು ಹೊಂದಿರುವುದಿಲ್ಲ. ಎಲ್ಲ ಲಂಬಕೋನಗಳ ಅಳತೆಗಳು ಒಂದಕ್ಕೊಂದು ಸಮನಾಗಿರುತ್ತವೆ. ಇದ್ರಾಗ ತಪ್ಪಾದ ಹೇಳಿಕೆ ಕೇಳ್ಯಾರ. ಹಾಗಾಗಿ ಎಲ್ಲ ಲಂಬಕೋನಗಳ ಅಳತೆ ಒಂದಕ್ಕೊಂದು ಸಮ ಇರುತ್ತೆ, ಎಲ್ಲ ಲಂಬಕೋನನೂ ನೈಂಟಿ ಡಿಗ್ರಿನೇ ಇರುತ್ತೆ. ಒಂದು ರೇಖಾಖಂಡ ಪರಿಮಾಣವನ್ನು ಹೊಂದಿರುವುದಿಲ್ಲ, ಹೊಂದಿರುತ್ತೆ. ಸೊ ಅವ್ರು ತಪ್ಪಾದ ಹೇಳಿಕೆ ಅಂತ ಹೇಳ್ಯಾರ. ಇದ್ರೊಳಗೆ ಒಂದು ರೇಖೆಯು ಅಪರಿಮಿತ ಸಂಖ್ಯೆಯ ಬಿಂದುಗಳನ್ನು ತನ್ನ ಮೇಲೆ ಒಳಗೊಂಡಿರುತ್ತೆ. ಒಂದು ರೇಖೆಯ ಮೇಲೆ ಅಪರಿಮಿತ ಸಂಖ್ಯೆ ಒಳಗೊಂಡಿರುತ್ತೆ. ಇದು ಎರಡನೇದ್ದು ಸರಿ, ನಾಲ್ಕನೇದ್ದು ಸರಿ, ಒಂದನೇದ್ದು ಸರಿಯಾಗೈತಿ. ಸೊ ಇದ್ರಾಗ ತಪ್ಪಾಗಿದ್ದು ಯಾವುದಪ್ಪ ಅಂದ್ರೆ ಒಂದು ರೇಖಾಖಂಡವು ಪರಿಮಾಣವನ್ನು ಹೊಂದಿರುವುದಿಲ್ಲ.
ಈ ಕ್ವಶನ್ಗೆ ಮೂರನೇ ಉತ್ತರ ಸರಿಯಾದದ್ದು. ಇದು ನೂರ ಹನ್ನೊಂದನೇ ಪ್ರಶ್ನೆ. ಕೊಟ್ಟಿರುವ ಚಿತ್ರದಲ್ಲಿ O A P equal to ಇಪ್ಪತ್ತೈದು degree, angle B O B P equal to ಮೂವತ್ತೈದು ಡಿಗ್ರಿ ಆದ್ರೆ ಆ್ಯಂಗಲ್ ಎ ಒ ಬಿ ಈ ಆ್ಯಂಗಲ್ ಕೇಳ್ಯಾರ. ಇದು ನೂರ ಹನ್ನೊಂದನೇ ಕ್ವಶನ್ನು. ಕೊಟ್ಟಿರುವ ಚಿತ್ರದಲ್ಲಿ O A P equal to ಇಪ್ಪತ್ತೈದು degree, O B P equal to ಮೂವತ್ತೈದು ಡಿಗ್ರಿ ಆದ್ರೆ ಎ ಒ ಬಿನ ಅಳತೆ ಕೇಳ್ಯಾರ. ಓ ಅನ್ನೋದು ವೃತ್ತ ಕೇಂದ್ರ ಆಗಿದೆ ಅಂತ ಹೇಳ್ಯಾರ. ಓ ವೃತ್ತ ಕೇಂದ್ರ ಅಂತ ಹೇಳ್ಯಾರ. ಆಪ್ಷನ್ ಒಂದು ಒಂದೂರ ಇಪ್ಪತ್ತು ಡಿಗ್ರಿ, ಆಪ್ಷನ್ ಎರಡು ಎಪ್ಪತ್ತೈದು ಡಿಗ್ರಿ, ಆಪ್ಷನ್ ಮೂರು ಅರವತ್ತು ಡಿಗ್ರಿ, ಆಪ್ಷನ್ ನಾಲ್ಕು ನೂರ ಮೂವತ್ತು ಡಿಗ್ರಿ ಅಂತ ಹೇಳ್ಯಾರ. ಈಗ ನಮಗೊಂದು ಥಿಯರಮ್ ಗೊತ್ತೈತಿ. ಈಗ ಏನು ವೃತ್ತದ ಅಂತ್ಯಬಿಂದುವಿನಲ್ಲಿ ಉಂಟಾದ ಕೋನವು ವೃತ್ತದ ಕೇಂದ್ರದ ಪರಿಧಿಯ ಅರ್ಧದಷ್ಟಿರ್ತದೆ. ಇದು ಇದು ನೂರ ಇಪ್ಪತ್ತಿದ್ರೆ ಇದು ಅರವತ್ತು ಡಿಗ್ರಿ ಇರುತ್ತೆ. ಸೊ ಇದರ ಮತ್ತು ಪರಿಧಿಯಲ್ಲಿ ಉಂಟಾದ ಕೋನವು ವೃತ್ತ ಕೇಂದ್ರದ ಎರಡರ ಅಷ್ಟಿರುತ್ತೆ ಅಂತ ಅಂದ್ರೆ ಪರಿಧಿಯ ಕೋನ ಎರಡರಷ್ಟು ಇರುತ್ತೆ, ವೃತ್ತ ಕೇಂದ್ರ ಈ ಪರಿಧಿಯ ಕೇಂದ್ರ ಕೋನದ ಅರ್ಧದಷ್ಟು ಇರುತ್ತೆ ಅಂತ ಹೇಳ್ಯಾರ ಅಂತ ಅದು ರೂಲ್ಸ್ ಐತಿ. ಮತ್ತು ಇನ್ನೊಂದು ಈ ಇಲ್ಲೊಂದು ತ್ರಿಭುಜ ಉಂಟಾಗೈತಿ. ಇದು ಈ ಎರಡು ಬಾಹುಗಳೇನ ವೃತ್ತದ ತ್ರಿಜ್ಯಗಳು. ಸೊ ಇವೆರಡು ಸಮ ಇರುತ್ತೆ. ಹಂಗಂದ್ರೆ ಇದು ಸಮದ್ವಿಬಾಹು ತ್ರಿಭುಜ ಆಗ್ತೈತಿ. ಸೊ ನಾವೀಗ ಆಪ್ಷನ್ ಥ್ರೂ ಹೋದಾಗ ಇದನ್ನ ವೃತ್ತ ಕೇಂದ್ರ ಒಂದೂರ ಇಪ್ಪತ್ತು ಡಿಗ್ರಿ ಅಂತ ತೊಗೊಂಡ್ರೆ ಇದು ಸಿಕ್ಸ್ಟಿ ಡಿಗ್ರಿ ಆಗ್ತೈತಿ. ಇದು ನೂರ ಇಪ್ಪತ್ತು ಡಿಗ್ರಿ ಆದ್ರೆ ಕೇಂದ್ರ ಕೋನ ಎ ಒ ಬಿ ನೂರ ಇಪ್ಪತ್ತು ಅಂತ ತೊಗೊಂಡ್ರೆ ಇದು ಸಮದ್ವಿಬಾಹು ತ್ರಿಭುಜ. ಸಮದ್ವಿಬಾಹು ತ್ರಿಭುಜ ಅಂದರೆ ಎರಡು ಬಾಹುಗಳು ಸಮ ಇರ್ತಾವೆ. ಈಗ ನೂರ ಇಪ್ಪತ್ತು ಈ ಡಿಗ್ರಿ ಆದ್ರೆ ತ್ರಿಭುಜದ ಮೂರು ಕೋನಗಳ ಮೊತ್ತ ಒಂದೂರ ಎಂಬತ್ತು ಡಿಗ್ರಿಗೆ ಸಮ ಇರಬೇಕು. ನಮಗೆ ಇಲ್ಲಿ ಆಲ್ರೆಡಿ ಒಂದೂರ ಇಪ್ಪತ್ತು ಬಂದ್ಬಿಟ್ಟೈತಿ. ಸೊ ಈ ಉಳಿದಿರೋದು ಅರವತ್ತು ಡಿಗ್ರಿ. ಅರವತ್ತು ಡಿಗ್ರಿ ಅಂದರೆ ಇವೆರಡು ಸಮ ಇರ್ತಾವೆ. ಮೂವತ್ತು ಮೂವತ್ತೇ ಮಾಡ್ಬೇಕು. ಇಪ್ಪತ್ತು ಇಪ್ಪತ್ತಾದರೆ ಇದಕ್ಕೆ ಒನ್ ಏಯ್ಟಿ ಕಡಿಮೆ ಆಗುತ್ತೆ. ಸೊ ಮೂವತ್ತು ಮೂವತ್ತು ಡಿಗ್ರಿ ಅನ್ನೋದೇನು ಮೂವತ್ತು ಡಿಗ್ರಿ, ಇದು ಮೂವತ್ತು ಡಿಗ್ರಿ. ಎ ಆ್ಯಂಗಲ್ ಎ ಮೂವತ್ತು, ಆ್ಯಂಗಲ್ ಬಿ ಮೂವತ್ತು ಪ್ಲಸ್ ಆ್ಯಂಗಲ್ ಓ ಅನ್ನೋದೇನಾಗುತ್ತೆ ಒಂದೂರ ಇಪ್ಪತ್ತು ಡಿಗ್ರಿ. ಆದರೆ ಈ ತ್ರಿಭುಜದ ಮೂರು ಬಾಹುಗಳ ಸೇರಿ ಒಂದೂರ ಎಂಬತ್ತು ಡಿಗ್ರಿ ಆಗುತ್ತೆ. ಅದೇ ಥರ ಇಲ್ಲೊಂದು ತ್ರಿಭುಜ ಉಂಟಾಗೈತಿ. ಈ ತ್ರಿಭುಜದ ಸು ಸಹ ಏನಾಗಬೇಕು ನೂರ ಎಂಬತ್ತು ಡಿಗ್ರಿ ಆಗ್ಬೇಕು. ಅಂದ್ರೆ ನಾವು ಮಾಡಿದ್ದು ಈಗ ಸರಿ ಐತೆ ಅಂತ ಅರ್ಥ. ಈಗ ಈ ಕೋನ ಓವರಾಲ್ ಈ ಕೋನ ಇಪ್ಪತ್ತೈದು ಪ್ಲಸ್ ಮೂವತ್ತು ಕೂಡಿ ಇದು ಐವತ್ತೈದು ಡಿಗ್ರಿ ಆಯಿತು. ಇದು ಮೂವತ್ತೈದು ಮೂವತ್ತು ಸೇರಿ ಇದು ಅರವತ್ತೈದು ಡಿಗ್ರಿ ಆಯಿತು. ಇಲ್ಲೇನಾಯಿತು ಅರವತ್ತು ಡಿಗ್ರಿ ಉಳೀತು. ಈಗ ಐವತ್ತೈದು ಪ್ಲಸ್ ಅರವತ್ತೈದು ಸೇರಿ ಏನಾಯಿತು ನಮ್ಗಂದ್ರೆ ಒಂದೂರ ಇಪ್ಪತ್ತು ಡಿಗ್ರಿ ಸಿಕ್ತು. ಸೊ ಒಂದೂರ ಇಪ್ಪತ್ತು ಇದು ಅರವತ್ತು ಸೇರಿ ಒಂದೂರ ಎಂಬತ್ತು. ಸೊ ಈ ದೊಡ್ಡ ತ್ರಿಭುಜದ್ದು ಕೂಡ ಒಂದೂರ ಎಂಬತ್ತಕ್ಕೆ ಸಮ ಆಯಿತು. ಆದ್ದರಿಂದ ನಾವು ಮಾಡಿದ ಉತ್ತರ ಸರಿ ಐತೆ ಅಂತ ಅರ್ಥ. ಹಾಗೆ ಒಂದೂರ ಇಪ್ಪತ್ತು ಡಿಗ್ರಿ ಇದೆ. ಆ್ಯಂಗಲ್ ಎ ಒ ಬಿನ ಅಳತೆ ಆಪ್ಷನ್ ಒಂದು ಒಂದು ನೂರ ಇಪ್ಪತ್ತು ಡಿಗ್ರಿ ಆಗಿದೆ. ಮುಂದಿನ ಪ್ರಶ್ನೆ ಮುಂದಿನ ಪ್ರಶ್ನೆ ನೂರ ಹನ್ನೆರಡು. ಎಲ್ ಅನುಪಾತ ಬಿ ಅನುಪಾತ ಹೆಚ್ ಮತ್ತು ಒಂದು ಆಯತ ಘನದ ಏನು ಉದ್ದ ಅಗಲ ಮತ್ತು ಎತ್ತರಗಳ ಅನುಪಾತ ಕೊಟ್ಟಾರ ಫೋರ್ ಇಷ್ಟು ಟೂ ಇಷ್ಟು ತ್ರೀ ಅಂತ. ಅದರ ಘನಫಲ ಕೊಟ್ಟಾರ ಒಂದು ಸಾವಿರದ ಐದುನೂರ ಮೂವತ್ತಾರು. ಆದ್ರೆ ಆಯತ ಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳ್ಯಾರ. ನಮ್ಗೆ ಘನಫಲ ಕೊಟ್ಟಾರ. ಆಪ್ಷನ್ ಒಂದು ನಾಲ್ಕುನೂರ ಹದಿನಾರು ಸೆಂಟಿಮೀಟರ್ ಸ್ಕ್ವೇರ್, ಆಪ್ಷನ್ ಎರಡು ನಾಲ್ಕುನೂರ ಮೂವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್, ಆಪ್ಷನ್ ಮೂರು ಐದುನೂರ ಹನ್ನೆರಡು ಸೆಂಟಿಮೀಟರ್ ಸ್ಕ್ವೇರ್, ಆಪ್ಷನ್ ನಾಲ್ಕು ಎಂಟುನೂರ ಮೂವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಈಗ ನಮಗೆ ಘನಫಲ ಸೂತ್ರ ಗೊತ್ತೈತೆ. ಆಯತ ಘನದ ಘನಫಲ ಸೂತ್ರ L into B into H. ನಮಗೆ ಎಲ್ ಬಿ ಹೆಚ್ಚಿಂದು ವ್ಯಾಲ್ಯೂ ಕೊಟ್ಟಿಲ್ಲ, ಎಷ್ಟು ಐತೆ ಅಂತ ಕೊಟ್ಟಿಲ್ಲ, ಆದರೆ ಅನುಪಾತ ಕೊಟ್ಟರೆ ಅದನ್ನು ನಾವು ಎಕ್ಸ್ ಅಂತ ತೊಗೊಳ್ಳೋಣ. Four x into two x into three x. ಇದನ್ನು ಕಾಮನಾಗಿ ಇನ್ ನಾವು ಮಲ್ಟಿಪ್ಲೈ ಮಾಡಿದಾಗ ನಾಲ್ಕು ಎರಡು ಎಂಟು, ಎಂಟು ಮೂರು ಇಪ್ಪತ್ನಾಲ್ಕು ಎಕ್ಸ್ ಕ್ಯೂಬ್ ಆಗುತ್ತಾ. ನಮಗೆ ಘನಫಲ ಕೊಟ್ಟಾರ ಅವರು. ಘನಫಲ ಎಷ್ಟು? ಸಾವಿರದ ಐದುನೂರ ಮೂವತ್ತಾರು ಅದನ್ನ ಹಾಕ್ಕೊಂಡು ಸಿಂಪ್ಲಿಫಿಕೇಷನ್ ಮಾಡಿದಾಗ ಏನಾಗ್ತೈತಿ ನಮ್ಗೆ ಇಪ್ಪತ್ನಾಲ್ಕು ಈ ಕಡೆ ಬಂದು ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು ಅರವತ್ನಾಲ್ಕನೇ ಸಾವಿರದ ಐದುನೂರ ಮೂವತ್ತಾರು, ಇಪ್ಪತ್ನಾಲ್ಕು ಒಂದಲೇ ಇಪ್ಪತ್ನಾಲ್ಕು ಅರವತ್ನಾಲ್ಕಲೆ ಸಾವಿರದ ನೂರ ಐದುನೂರ ಮೂವತ್ತಾರು ಆಗುತ್ತೆ. ನಮಗೇನು ಅರವತ್ನಾಲ್ಕು is equal to x cube ಅಂತ ನಮ್ಗೆ ಎಕ್ಸ್ ವ್ಯಾಲ್ಯೂ ಬೇಕಾಗೈತಿ. ಈಗ ಈ ಅರವತ್ನಾಲ್ಕನ್ನು ನಾವು ಘನ ರೂಪದಾಗ ಬರಿಬೋದು. ನಾಲ್ಕರ ಘನ ಏನು ಅರವತ್ನಾಲ್ಕು, ನಾಲ್ಕು ಅಂಕ್ಲೆ ಹದಿನಾರು, ಹದಿನಾಲ್ಕಲೆ ಅರವತ್ನಾಲ್ಕು. ಸೊ ಅರವತ್ನಾಲ್ಕನ್ನು ನಾಲ್ಕು ಕ್ಯೂಬ್ ಅಂತ ಬರಿಬೋದು. ನಾಲ್ಕು cube equal to x cube, ಆದ್ದರಿಂದ ಎಕ್ಸ್ ಈಕ್ವಲ್ ಟು ನಾಲ್ಕು ಆಯ್ತು. ಎಕ್ಸ್ ಈಕ್ವಲ್ ಟು ನಾಲ್ಕು ಸಿಕ್ಕಾಗ ನಾವು ಎಲ್ ಬಿ ಹೆಚ್ನ ವ್ಯಾಲ್ಯೂ ಕಂಡುಹಿಡ್ಬೋದು. ಎಲ್ ಅಂದರೆ ಫೋರ್ ಎಕ್ಸ್ ಅನುಪಾತದೊಳಗೆ ಐತಲ್ಲ, ಹಾಗಾಗಿ ನಾಲ್ಕು ಇಂಟು ನಾಲ್ಕು ಹದಿನಾರು ಆಗುತ್ತೆ. ಎರಡು ಇಂಟು ನಾಲ್ಕು ಎಂಟು ಸೆಂಟಿಮೀಟ್ರು ಮತ್ತು ಹೆಚ್ಚು ತ್ರೀ ಎಕ್ಸ್ ಐತಿ. ಎಕ್ಸ್ ಅಂದರೆ ಫೋರ್ ಅಲ್ಲ, ಹಾಗಾಗಿ ಮೂರು ನಾಲ್ಕಲ್ಲಿ ಹನ್ನೆರಡು ಸೆಂಟಿಮೀಟ್ರ್. ಹಾಗಾಗಿ ನಮಗೀಗ ಎಲ್ಲು ಬಿ ಮತ್ತು ಹೆಚ್ ವ್ಯಾಲ್ಯೂ ಸಿಕ್ತು. ಈಗ ನಮ್ಗೆ ಏನು ಕೇಳ್ಯಾರ, ಪೂರ್ಣ ಮೇಲ್ಮೈ ವಿಸ್ತೀರ್ಣ ಕೇಳ್ಯಾರ. ಹಾಗಾಗಿ ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣದ ಸೂತ್ರ ಏನಪ್ಪ ಅಂದ್ರೆ sorry L H plus L B plus H B ಅಂತ ಐತಿ. ನಾವು ಎಲ್ ಹೆಚ್ ಬಿ ಇದ್ ವ್ಯಾಲ್ಯೂ ಎಲ್ಲ ಹಾಕ್ಕೊಂಡು ಸಿಂಪ್ಲಿಫಿಕೇಷನ್ ಮಾಡ್ಕೊಂಡಾಗ ನಮ್ಗೆ ಏನಾಗ್ತೈತಿ ಎಂಟುನೂರ ಮೂವತ್ತೆರಡು ಸೆಂಟಿಮೀಟರ್ ಸ್ಕ್ವೇರ್. ಅದೇನು ಆಯತಘನದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ಎಂಟುನೂರ ಮೂವತ್ತೆರಡು ಅನ್ನೋದು ಆಪ್ಷನ್ ನಾಲ್ಕರಲ್ಲಿ ಐತಿ. ಆದ್ದರಿಂದ option four is the right answer. ಮುಂದಿನ ಪ್ರಶ್ನೆ ನೂರ ಹದಿಮೂರನೇದು, ಒಂದು ಗೋಳದ ಘನಫಲ ಕೊಟ್ಟಾರೆ ಎರಡುನೂರ ಎಂಬತ್ತೆಂಟು ಪೈ ಸೆಂಟಿಮೀಟರ್ ಸ್ಕ್ವೇರ್ ಆದರೆ ಗೋಳದ ಮೇಲ್ಮೈ ವಿಸ್ತೀರ್ಣ ಕೇಳ್ಯಾರ. ಹಾಗಾದ್ರೆ ನಮಗೆ ಗೋಳದ ಘನಫಲ ಸೂತ್ರ ಗೊತ್ತಿರಬೇಕು. ವಿ is equal to ಗೋಳದ ಘನಫಲ is equal to four by three pi r cube. ಗೋಳದ ಘನಫಲ ಕೊಟ್ಟಾರ ಎರಡುನೂರ ಎಂಬತ್ತೆಂಟು ಪೈ ಅಂತ. ಸೊ ಘನಫಲ ಜಾಗದಾಗ ಎರಡುನೂರ ಎಂಬತ್ತೆಂಟು ಪೈ ಹಾಕ್ಕೊಂಡು four by three pi into r cube. So pi pi ಒಂದ್ಕೊಂದು cancel ಆಗ್ತಾವು, ಏನು ಎರಡುನೂರ ಎಂಬತ್ತೆಂಟು ಉಳಿತು. ಈ ನಾಲ್ಕು is equal to that divided ಬೈನಾಗ ಇತ್ತಲ್ಲ ಇಂಟುದಾಗ ಬರುತ್ತಾ, ಇದು ಇಂಟುದಾಗಿದೆ ಡಿವೈಡೆಡ್ ಬೈನಾಗ ಬರುತ್ತಾ. ಈ ನಾಲ್ಕರಿಂದ ಸಿಂಪ್ಲಿಫಿಕೇಷನ್ ಮಾಡಿದಾಗ ನಾಲ್ಕು ಒಂದಲೇ ನಾಲ್ಕು ಎಪ್ಪತ್ತೆರಡು ಎರಡುನೂರ ಎಂಬತ್ತೆಂಟು, ಈ ಎಪ್ಪತ್ತೆರಡು ಉಳಿತು. ಎಪ್ಪತ್ತೆರಡು ಇಂಟು ಮೂರು ಮಾಡಿದ್ರೆ ನಮ್ಗೆ ಎರಡು ನೂರ ಹದಿನಾರು ಸಿಕ್ತು. ಈಚೆ ಕಡೆ ಆರು ಕ್ಯೂಬ್ ಉಳಿತು. ಮತ್ತು ಆರನ್ನ ಆರು ಎರಡು ನೂರ ಹದಿನಾರು ಅನ್ನೋದು ಆರರ ಘನ ಇದು. ಸೊ ಆರು ಆರರ್ಲೆ ಮೂವತ್ತಾರು, ಮೂವತ್ತಾರು ಆರಲೆ ಎರಡು ನೂರ ಹದಿನಾರು is equal to r cube. So ನಮ್ಗೆ ಆರ್ ವ್ಯಾಲ್ಯೂ ಸಿಕ್ತು, ಆರ್ ಈಕ್ವಲ್ ಟು, ಆದ್ದರಿಂದ ಆರ್ ಈಕ್ವಲ್ ಟು ಸಿಕ್ಸ್ ಸೆಂಟಿಮೀಟರ್ ಸಿಕ್ತು ನಮಗೆ. ಆ ನಮ್ಗೆ ಇಷ್ಟಕ್ಕೆ ಮುಗಿಲಿಲ್ಲ. ನಮ್ಗೆ ಏನು ಕೇಳ್ಯಾರ, ಗೋಳದ ಮೇಲ್ಮೈ ವಿಸ್ತೀರ್ಣ ಕೇಳ್ಯಾರ. ಗೋಳದ ಮೇಲ್ಮೈ ವಿಸ್ತೀರ್ಣ ಸೂತ್ರ ಏನು, four pi r square. Four pi ಹಂಗೆ ಇಡೋಣ ನಮ್ಗೆ, ಯಾಕಂದ್ರೆ ಆಪ್ಷನ್ ಒಳಗೆ ಪೈ ಐತಿ, ಪೈ ಇರೋ ಕಾರಣಕ್ಕೆ ಪೈ ಅದನ್ನು ತೊಗೊಂಡು ಮತ್ತೆ ಕಾಂಪ್ಲಿಕೇಟ್ ಮಾಡ್ಕೊಳ್ಳೋದು ಬೇಡ. ಹಾಗಾಗಿ ಫೋರ್ ಪೈ ಪೈ ಹಂಗೆ ಇಟ್ಟು ಆರ್ ವ್ಯಾಲ್ಯೂ ಸಿಕ್ಕೈತೆ ನಮ್ಗೆ, ಸಿಕ್ಸ್ ಸಿಕ್ಕೈತೆ. ಆರ್ ಅಂದ್ರೆ ಆರ್ ವ್ಯಾಲ್ಯೂ ತ್ರಿಜ್ಯ, ವೃತ್ತದ ತ್ರಿಜ್ಯ, ಗೋಳ ತ್ರಿಜ್ಯ. ಹಾಗಾಗಿ four into pi into r ಅನ್ ತ್ರಿಜ್ಯ ಎಷ್ಟು ಆರ್ ಬಂದೈತಿ. ಆರ್ ಸ್ಕ್ವೇರ್ ಅಂದ್ರೆ ತರ್ಟಿ ಸಿಕ್ಸು, ಮೂವತ್ತಾರು ಇಂಟು ನಾಲ್ಕು ಮಾಡಿದ್ರೆ ಒಂದೂರ ನಲ್ವತ್ನಾಲ್ಕು ಸಿಗುತ್ತೆ ಪೈ ಸೆಂಟಿಮೀಟರ್ ಸ್ಕ್ವೇರ್. ನಮ್ಗೆ ಆಪ್ಷನ್ ಒಂದ್ರಾಗೈತೆ ಆನ್ಸರ್. ಹಾಗಾಗಿ ಗೋಳದ ಪೂರ್ಣ ಮೇಲ್ಮೈ ವಿಸ್ತೀರ್ಣ ನೂರ ನಲ್ವತ್ನಾಲ್ಕು ಪೈ ಸೆಂಟಿಮೀಟರ್ ಸ್ಕ್ವೇರ್. ನೆಕ್ಸ್ಟ್ ನೂರ ಹದಿನೈದನೇ ಪ್ರಶ್ನೆ, ತರಗತಿ ಸಂವಹನದಲ್ಲಿ ಬಾಹ್ಯ ಅಭಿಪ್ರೇರಣೆಯನ್ನು ಹತ್ತಿಕ್ಕಲು ಬಳಸಬಹುದಾದ ಸೂಕ್ತವಾದ ಮೌಲ್ಯಮಾಪನದ ವಿಧ ಯಾವುದಂತ ರೂಪಣಾತ್ಮಕ, ಸಂಕಲನಾತ್ಮಕ, ನೈದಾನಿಕ, ಪ್ರಾಯೋಗಿಕ. ಇದಕ್ಕೆ ಆಪ್ಷನ್ ಒಂದು ರೂಪಣಾತ್ಮಕ ಸರಿಯಾದ ಉತ್ತರ. ಮುಂದಿನ ಪ್ರಶ್ನೆ, ಈ ಕೆಳಗಿನವುಗಳಲ್ಲಿ ಯಾವುದು ರಚನಾವಾದ ಆಧಾರಿತ ಪ್ರಾಥಮಿಕ ಗಣಿತದ ಬೋಧನೆಯ ಲಕ್ಷಣವಲ್ಲ ಅಂತ ಕೇಳ್ಯಾರ. ಇದರೊಳಗೆ ವಿದ್ಯಾರ್ಥಿಗಳು ತಮ್ಮ ಕಲಿಕೆಯಲ್ಲಿ ಸಕ್ರಿಯ ಪಾರ್ಗ ಪಾಲುದಾರರಾಗಿರುತ್ತಾರೆ. ಕಲಿಕೆ ಎಂಬುದು ವಿದ್ಯಾರ್ಥಿಗಳ ಸನ್ನಿವೇಶಕ್ಕೆ ಸಂಬಂಧಿಸಿದ್ದು. ಶಿಕ್ಷಕರ ಪ್ರಶ್ನೆಗೆ ನೇರ ಉತ್ತರವನ್ನು ಒದಗಿಸುತ್ತಾರೆ. ಜ್ಞಾನವು ಕಲಿಕಾರ್ಥಿಗಳಿಂದಲೇ ಸಂರಚಿತವಾಗುತ್ತದೆ. ಸೊ ನೂರ ಹದಿನಾರು option three is the right answer. ಮುಂದಿನ ಪ್ರಶ್ನೆ, ಪ್ರಾಥಮಿಕ ಹಂತದ ಮಕ್ಕಳಲ್ಲಿ ಗಣಿತೀಯ ಆಲೋಚನೆ ಮತ್ತು ಸಮಸ್ಯೆ ಪರಿಹಾರ ಕೌಶಲ್ಯಗಳನ್ನು ಉತ್ತೇಜಿಸುವುದು ಯಾವುದು ಅಂತಂದ್ರೆ ಸೂತ್ರ ಕಂಠಪಾಠ ಮಾಡಿಸೋದಲ್ಲ, ವಿದ್ಯಾರ್ಥಿಗಳ ನೈಜ ಜೀವನಕ್ಕೆ ಜೀವನ ಸಮಸ್ಯೆಗಳನ್ನು ಅನ್ವಯಿಸಿ ಮತ್ತು ಪ್ರೋತ್ಸಾಹಿಸೋದು. ಇದಕ್ಕೆ ಉತ್ತರ option two is the right answer. ಮುಂದಿನ ಪ್ರಶ್ನೆ, ಪ್ರಾಥಮಿಕ ಹಂತದ ಬೋಧನೆಯಲ್ಲಿ ಗಣಿತ ರಚನಾವಾದ ತರಗತಿಯಲ್ಲಿ ಶಿಕ್ಷಕನ ಪ್ರಮುಖ ತ ಪಾತ್ರ, ಉಪನ್ಯಾಸಕ ಅನುಕೂಲಿಸುವ ಮೌಲ್ಯಮಾಪಕ ಶಿಸ್ತುಪಾಲಕ. ಇದಕ್ಕೆ ಸರಿಯಾದ ಉತ್ತರ ಎರಡು ಆಪ್ಷನ್, ಅನು ಅನುಕೂಲಿಸುವ ಅನ್ನೋದು ಸರಿಯಾದ ಉತ್ತರ. ನೂರ ಹತ್ತೊಂಬತ್ತನೇ ಪ್ರಶ್ನೆ, ವಿದ್ಯಾರ್ಥಿಗಳ ಗಣಿತದ ಪರಿಕಲ್ಪನೆಯನ್ನು ಅರ್ಥೈಸಿಕೊಂಡಿರುವಿಕೆಯನ್ನು ಮಾಪನ ಮಾಡುವ ಪರಿಣಾಮಕಾರಿ ಮಾರ್ಗ ಏನಂದರೆ ಅತಿ ಉದ್ದದ ಮನೆಗೆಲಸ ಅಭ್ಯಾಸಗಳನ್ನು ಯೋಜಿಸುವುದು, ಮೌಖಿಕ ರಸಪ್ರಶ್ನೆ ಆಯೋಜಿಸುವುದು, ಮುಕ್ತ ಪ್ರಶ್ನೆಗಳನ್ನು ಬಳಕೆ, ಆದ ಆದರ್ಶೀಕೃತ ಮತ್ತು ಪ್ರಾಮಾಣಿಕೃತ ಪರೀಕ್ಷೆ ನಡೆಸುವುದು. ಇದಕ್ಕೆ ಸರಿಯಾದ ಉತ್ತರ option four is the right answer. Next last one, ನೂರ ಇಪ್ಪತ್ತನೇ ಪ್ರಶ್ನೆ, ಪ್ರಾಥಮಿಕ ಹಂತದ ಗಣಿತ ಕಲಿಕೆಯಲ್ಲಿ ತನಿಖಾ ಆಧಾರಿತ ಕಲಿಕೆ ಅಥವಾ ವಿಚಾರಣಾ ಆಧಾರಿತ ಕಲಿಕೆಯು ಪ್ರಾಥಮಿಕ ಹಂತದಲ್ಲಿ ಕೇಂದ್ರೀಕರಿಸುವುದು ಅಂತ ಕೇಳ್ಯಾರ. ಆಪ್ಷನ್ ತಥ್ಯಗಳು ಮತ್ತು ಅಂಕಿಗಳನ್ನು ನೆನಪಿಟ್ಟುಕೊಳ್ಳುವುದು, ಪರಿಕಲ್ಪನೆ ಶಿಕ್ಷಕರ ಶಿಕ್ಷಕರು ವಿವರಿಸುವುದು, ವಿದ್ಯಾರ್ಥಿಗಳೇ ಪ್ರಶ್ನಿಸುವುದು ಮತ್ತು ಉತ್ತರವನ್ನು ಅನ್ವೇಷಿಸುವುದು, ಮಾಹಿತಿಗಾಗಿ ಪಠ್ಯಪುಸ್ತಕವನ್ನು ಅವಲಂಬಿಸಿರು. ಇದಕ್ಕೆ ಆಪ್ಷನ್ ಒಂದು ಅಥವಾ ಮೂರೊಳಗೆ ಕನ್ಫ್ಯೂಷನ್ ಐತಿ. ಇವೆಲ್ಲವೂ ಸಂಭವನೀಯ ಕೀ ಉತ್ತರಗಳಾಗಿರುತ್ತವೆ. ಇಲಾಖೆ ಬಿಡುವ ಉತ್ತರಗಳೇ ಅಂತಿಮವಾದದ್ದು. Thanks for watching. ಧನ್ಯವಾದಗಳು.